ನನ್ನ ಕರಿಯರಲ್ಲಿ ಇಫ್ ನಾನು ಕಂಟಿನ್ಯೂ ಆಗಬೇಕು ಈ ಕರಿಯರಲ್ಲಿ, ಈ ಮೂವಿ ಇಂಡಸ್ಟ್ರೀಲಿ, ಕನ್ನಡ ಇಂಡಸ್ಟ್ರೀಲಿ ಕಂಟಿನ್ಯೂ ಆಗಬೇಕಂದ್ರೆ ಅದು ಅಪ್ಪು ಸರ್ ಮೂವಿ ಮಾತ್ರ. ಯಾಕಂದರೆ ಅಪ್ಪು ಸರ್ ಜೊತೆ ಆ್ಯಕ್ಟ್ ನಿಂತ್ಕೊಳ್ಳೋದೇ ಒಂದು ದೊಡ್ಡ ಭಾಗ್ಯ.
ನಿಜ.
ಅದರಲ್ಲಿ ನಾನು ಅಷ್ಟು ದೊಡ್ಡ ಮೂವಿ ಪ್ರಾಜೆಕ್ಟಲ್ಲಿ ಮೇಯ್ನ್ ವಿಲನ್ ಅಂತ ಬರ್ತಾರೆ ಕಿಲ್ಲಿ, ಅವರ ತಮ್ಮನ character. So it is as good as one of the biggest roles ಅಂತಲೇ ಹೇಳ್ಬೋದು.
ಟ್ರೂ.
ಸೊ ಸ್ಕ್ರೀನ್ ಸ್ಪೇಸ್ ಎಷ್ಟಿರುತ್ತೆ ಅದು ಇದು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಿಲ್ಲ. ಬಟ್ ಅಪ್ಪು ಸರ್ ಜೊತೆ ಒಂದು ಟ್ರಾವೆಲ್ ಮಾಡುವಂಥ ಒಂದು ಅಪರ್ಚುನಿಟಿ, ಅದು ಅಗೇನ್ ಸಮ್ ಮಿರಾಕಲ್ಸ್ ನನ್ನ ಲೈಫಲ್ಲಿ ಆಗ್ತಾ ಇತ್ತು. So that time Appu sir ಜೊತೆ ಆ್ಯಕ್ಟ್ ಮಾಡಿ ನಾನು ಎಲ್ಲೋ ಜಿಂದಗಿ ನಾ ಮಿಲೇಗಿ ದೊಬಾರ ಫಿಲ್ಮ್ ನನ್ನ one of my favourite movies, ಅದನ್ನು ನೋಡ್ತಾ ಇರ್ತೀನಿ. ಸ್ಪೇನ್ಗೆ ಹೋದರೆ ಚೆನ್ನಾಗಿರುತ್ತೆ ಅಂತ ಎಷ್ಟೋ ಒಂದು 6 ಮಂತ್ಸ್ ಬ್ಯಾಕ್ ಯೋಚನೆ ಮಾಡ್ತಾ ಇರ್ತೀನಿ. ಅಪ್ಪು ಸರ್ ಜೊತೆ ನನಗೆ ಫೈಟ್ ಸೀಕ್ವೆನ್ಸ್ ಅವ್ರ ಜೊತೆ ಸ್ಪೇನ್ಗೆ ಹೋಗೋಕ್ಕೆ ಸಿಗುತ್ತೆ. ಅಗೇನ್ ಲೈಕ್ ಸಮ್ಟೈಮ್ಸ್ ನಮಗೆ ಮ್ಯಾನಿಫೆಸ್ಟೇಷನ್ ಅಂತ ಏನು ಅನ್ಕೋತೀವಿ, ಅದು ಟ್ರೂ ನನ್ನ ಲೈಫಲ್ಲಿ ಆಗಿದೆ. ಈಗ ಬಿಗ್ ಬಾಸು ಆ ಥರನೇ ಒಂದು ಥರದಲ್ಲಿ ಮ್ಯಾನಿಫೆಸ್ಟೇಷನ್. ಸೊ ಸ್ಪೇನ್ಗೆ ಹೋಗ್ತೀನಿ, ಅಲ್ಲಿ ಯಾರ್ಯಾರು ಶೂಟ್ ಮಾಡ್ತಾರೆ ಏನು ಅಂತ ಕೇಳಿದ್ರೆ, ಇಲ್ಲ ಫಸ್ಟ್ ಶೆಡ್ಯೂಲಲ್ಲಿ ನೀವು ಮತ್ತು ಅಪ್ಪು ಸರ್ ಮಾತ್ರ, I think almost 1 week ನಿಮ್ಮದೇ ಇರುತ್ತೆ ಅಂತಂದರೆ ಶಾಕಾಗಿ ಹೋಗ್ಬಿಡುತ್ತೆ. ನಾನು ಮತ್ತು ಅಪ್ಪು ಸರ್ ಮಾತ್ರ? ಹೌದು, ನಿಮ್ಮದು ಮತ್ತು ಅಪ್ಪು ಸರ್ದು ಮಾತ್ರ ಫೈಟ್ ಸೀಕ್ವೆನ್ಸ್ ಅಂತ ಭಯನೂ ಆಗತ್ತೆ, ನರ್ವಸ್ ಆಗತ್ತೆ. ನಾನು ಅಪ್ಪು ಸರ್ ಮಾತ್ರ ಹೋಲ್ ಸೀಕ್ವೆನ್ಸ್. ಸೊ ಅಷ್ಟೇ, ನೀವು ಮತ್ತೆ ಹಿಂದೆ ಬರಬೇಕು ಅಂತ ಹೇಳ್ತಾರೆ. ನಿಮ್ಮ ಸೀಕ್ವೆನ್ಸ್ ಮುಗ್ಬಿಟ್ಟು ಹಿಂದೆ ಬರಬೇಕು, ಮತ್ತು ಅಪ್ಪು ಸರ್ದು ಸಾಂಗ್ ಸೀಕ್ವೆನ್ಸ್ ಇರುತ್ತೆ, ಅವ್ರದ್ದು ಬೇರೆ ಪಾರ್ಟ್ ಇರುತ್ತೆ, ನಿಮ್ಮ ಸೀಕ್ವೆನ್ಸ್ ಮುಗಿಸ್ಬಿಟ್ಟು ಹಿಂದೆ. ಅಲ್ಲೊಂದು ಕಡೆ ಏನು ತುಂಬ ಖುಷಿ ಹೋಗ್ತಾ ಇದ್ದೀನಿ ಅಂತ. ಬಟ್ ಅಪ್ಪು ಸರ್ ಜೊತೆ ಶೂಟ್ ಮಾಡಿಬಿಟ್ಟು ನೆಕ್ಸ್ಟ್ ಡೇನೇ ಹಿಂದೆ ಬರಬೇಕು, ಸ್ಪೇನ್ ಅಂತ ಒಂದು ತಲೆಯಲ್ಲಿದೆ, ಅಲ್ಲಿ ಏನಾದರೂ ನೋಡಬೇಕು ಅನ್ನೋ. ಅಂದರೆ ನಾನು ಆ್ಯಕ್ಟಿಂಗ್ ಅಂತ ಬಂದಾಗ ತುಂಬ ಇನ್ವಾಲ್ವ್ ಆಗೋಗ್ಬಿಡ್ತೀನಿ, ಎಲ್ಲರೂ ಆಗ್ತಾರೆ, ಬಟ್ ನಾನು ಒಂದು ಸ್ವಲ್ಪ ಜಾಸ್ತಿನೇ ಇನ್ವಾಲ್ವ್ ಆಗೋಗ್ಬಿಡ್ತೀನಿ. ಆ ಸ್ಪೇನ್ ಇರಲಿ ಅಥವಾ ಮೂನಲ್ಲಿ ಹೋಗಿದ್ರು ಅದು ಮೂನ್ ಇದೆ ಅಂತ ನಾನು ಅಷ್ಟೊಂದು ಇದು ತಲೆಯಲ್ಲಿ ಇಟ್ಕೊಳ್ಳಲ್ಲ. I have to do well on role ಅಂದರೆ ಅಲ್ಲಿ ರೋಲ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಹಂಗೇನೇ ಆಯಿತು. ಸೊ 6 ಡೇಸ್ ನಮಗೆ ಓಡೋ, ನನ್ನನ್ನು ಚೇಸ್ ಮಾಡುವಂಥ ಸೀಕ್ವೆನ್ಸು ಅದು ಆಲ್ಮೋಸ್ಟ್ 5-6 ಡೇಸ್ ಹೋಯಿತು. ನೆಕ್ಸ್ಟ್ ಡೇ ನಾನು ಹಿಂದೆ ಬರಬೇಕು, the nights 10 o'clockವರೆಗೂ ಸೀಕ್ವೆನ್ಸ್ ಹೋಯಿತು, ಹಿಂದೆ ನೆಕ್ಸ್ಟ್ ಡೇ ಹಿಂದೆ ಬರಬೇಕು. ಬಟ್ ಅಪ್ಪು ಸರ್ಗೆ ಒಂದು ಅವತ್ತು ರಿಕ್ವೆಸ್ಟ್ ಮಾಡಿದ್ದೆ the last day, sir ನಾನು ತುಂಬಾ ಎಫರ್ಟ್ ಕೊಟ್ಟು ಇದನ್ನ ಮಾಡಿದ್ದೀನಿ, ನಿಮ್ಗೆ ಗೊತ್ತು, ಸೊ ನನಗೆ ನಿಮ್ಮ ಸಾಂಗ್ ಸೀಕ್ವೆನ್ಸ್ ನೋಡಬೇಕು ಅಂತ ತುಂಬ ಆಸೆ ಇದೆ, I mean can I stay back ಅಂತ ಕೇಳಿದೆ. ಅವ್ರಿಗೆ ಪ್ರೊಡ್ಯೂಸರ್ ಹತ್ರ ಮಾತಾಡು, ಏನೂ ಆಗಲ್ಲ, ನೀವು ಹೇಳು ಈಗ ಸರ್, ಇಲ್ಲ ನಾನು ಹೇಳ್ತೀನಿ ಅಂತ ಹೇಳಿದ್ರು. So Appu sir was so sweet. ಅವರು ಆ್ಯಕ್ಚುಲಿ ಮಾತಾಡಿದರು ಲೈನ್ ಪ್ರೊಡ್ಯೂಸರ್ ಹತ್ರ. ಆಮೇಲೆ ಅಪ್ಪು ಸರ್ ನನಗೆ ಹೇಳಿದ್ರು, ಓಕೆ ನೀನು ಪ್ರೊಡ್ಯೂಸರ್ ಹತ್ರ ಮಾತಾಡು ಅಂತ. ಸೊ ಆಮೇಲೆ ಮಾತಾಡಿದ ನಂತರ ಲಾಸ್ಟ್ ಡೇ ನಾನು ಬರಬೇಕಾದಂಥ ದಿನ ಪ್ರೊಡ್ಯೂಸರ್ ಹೇಳಿದ್ರು, ಇಲ್ಲ ನೀನು you can stay back, ಇನ್ನು ಒಂದು ಎಷ್ಟು ದಿನ ಟೀಮು ಎಷ್ಟು ದಿನ ಇರುತ್ತೆ ಅಷ್ಟು ದಿನ ನಿಂಗೆ ಇರ್ಬೋದು ಅಂತ. ಅಗೇನ್ ಅಮೇಝಿಂಗ್. ಅಂದರೆ ಆ ಸ್ಪೇನ್ ನೋಡುವಂಥ ಭಾಗ್ಯ, ನಾವೊಂದು ಟೀಮ್ ಆಫ್ ನಾನು, ಹರ್ಷ, ಮತ್ತು ಈಗಲೂ ನೆನಪಿದೆ ಹರೀಶ್ ರಾಜ್ ಅವರು, ಮತ್ತು ಇನ್ನೊಬ್ಬರು ತೆಲುಗು ಆ್ಯಕ್ಟರ್ ನರಸಿಂಹ ಅಂತ ಇದ್ದರು. ಅವರೆಲ್ಲ ಸೇರಿ ಬಾರ್ಸಿಲೋನಾ ಸಿಟಿ ಏನಿದೆ ಸ್ಪೇನಲ್ಲಿ ಎಲ್ಲ ಕಡೆ ಹೋಗಿದ್ದೀವಿ. ಎಲ್ಲ ಕಡೆ ಹೋಗಿ ಸುತ್ತಬಿಟ್ಟು ಎಂಜಾಯ್ ಮಾಡಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ಸೊ Acting with Appu sir was a blessing. ಇದೆಲ್ಲನೂ ಒಂದು ಕಡೆ ಸೇರಿಬಿಟ್ಟು ಆ ಫಿಲಮ್ಮು ಮಾಡಿ, ಆ ಫಿಲಮ್ ಸೂಪರ್ ಹಿಟ್ ಆಗಿ ನನಗೆ ನನ್ನ ಈ ಮಂಗಳೂರಲ್ಲಿ ಕರಾವಳಿ ಕಡೆ ಒಂದು ಹೆಸರೇ ಚೇಂಜ್ ಆಗೋಗ್ಬಿಡ್ತು. ಲೈಕ್ ಅಲ್ಲಿಂದ ನನಗೆ I think opportunities ಬರೋಕ್ಕೆ ಸ್ಟಾರ್ಟ್ ಆಗಿದ್ದು. ಆ್ಯಕ್ಚುಲಿ ತುಳು ಈ ಕರಾವಳಿ ಇಂಡಸ್ಟ್ರಿಯಲ್ಲಿ ಲೀಡ್ ರೋಲ್ ಬಂತು, ಎರಡು ಫಿಲಮಲ್ಲಿ ಲೀಡ್ ಮಾಡಿದೆ. ಸೊ ಇನ್ನೊಂದು ಆ ಧನಂಜಯ್ ಸರ್ ಜೊತೆ ಬದ್ಮಾಶಲ್ಲೂ ಮಾಡಿದ್ದೀನಿ, ಅದು ಯಾರಿಗೂ ಗೊತ್ತಿಲ್ಲ ಆ್ಯಕ್ಚುಲಿ. ಅಗೇನ್ ಬದ್ಮಾಶಲ್ಲಿ ಸೂರ್ಯಬಾಯಿ ನಾನೇ ಮಾಡಿದ್ದು. ಸೊ ಏನು ಎಫರ್ಟ್ಸ್ ಏನಿದೆ ಅದಕ್ಕೆ ಪೂರಕವಾಗಿ ಕೆಲವೊಂದು ಅಪರ್ಚುನಿಟೀಸ್ ಬರ್ತಾ ಹೋಯ್ತು.